ಹಾಯ್, ನನಗೊಂದು ವಿಷಯ ಹೇಳಿ. ಈಗ ನಿಮ್ಮ ದೊಡ್ಡ ಆರ್ಥಿಕ ಗುರಿ ಏನು? ಬಹುಶಃ ನಿಮ್ಮ ಕನಸಿನ ಮನೆ ಖರೀದಿಸಬೇಕಾ? ನಿಮ್ಮ ಮಕ್ಕಳನ್ನು ಅತ್ಯುತ್ತಮ ಶಾಲೆಗೆ ಕಳುಹಿಸಬೇಕಾ? ನಿಮ್ಮ ಉದ್ಯಮವನ್ನು ಬೆಳೆಸಬೇಕಾ? ಈಗ ಊಹಿಸಿಕೊಳ್ಳಿ, ಆ ಕನಸನ್ನು ನನಸಾಗಿಸಲು ನೀವು ಸಾಲ ತೆಗೆದುಕೊಂಡಿದ್ದೀರಿ. ಆದರೆ ಜೀವನವು ಅನಿರೀಕ್ಷಿತ ತಿರುವುಗಳನ್ನು ಹೊಂದಿದ್ದರೆ ಅದಕ್ಕೆ ಪರಿಹಾರವೇನು? ಈ ಸಾಲ ಏನಾಗುತ್ತದೆ? ಇದರ ಕುರಿತು ಯಾರು ಕಾಳಜಿ ವಹಿಸುತ್ತಾರೆ? ಇದೇ ಸಮಯದಲ್ಲಿ Canara HSBC Life Insurance ನ ಗ್ರೂಪ್ ಸೆಕ್ಯೂರ್ ಪ್ಲಸ್ ಸಹಾಯಕ್ಕೆ ಬರುತ್ತದೆ. ಇದು ಸರಳವಾಗಿದ್ದು ಪ್ರಭಾವಶಾಲಿ ಪ್ಲಾನ್ ಆಗಿದೆ ಮತ್ತು ನಿಮಗೆ ದುರದೃಷ್ಟಕರ ನಷ್ಟ, ಗಂಭೀರ ಅನಾರೋಗ್ಯ ಅಥವಾ ಅಪಘಾತವು ಸಂಭವಿಸಿದರೆ ನಿಮ್ಮ ಸಾಲವು ನಿಮ್ಮ ಪ್ರೀತಿ ಪಾತ್ರರ ಮೇಲೆ ಹೊರೆಯಾಗದಂತೆ ನೋಡಿಕೊಳ್ಳುತ್ತದೆ. ವಾಸ್ತವವಾಗಿ ನಾವು ನಿಮ್ಮ ಬೆನ್ನೆಲುಬಾಗಿ ನಿಂತಿದ್ದೇವೆ. ಗ್ರೂಪ್ ಸೆಕ್ಯೂರ್ ಪ್ಲಸ್ ಏಕೆ ಇಷ್ಟೊಂದು ಅರ್ಥಪೂರ್ಣವಾಗಿದೆ ಎಂಬುದು ಇಲ್ಲಿದೆ. ನೀವು ಕವರೇಜ್ ಅನ್ನು ಆರಿಸಿಕೊಳ್ಳುತ್ತೀರಿ. ಮೂಲ Life Cover ನಿಂದ ಗಂಭೀರ ಅನಾರೋಗ್ಯ, ಆಕಸ್ಮಿಕ ಸಾವು ಮತ್ತು ಆಕಸ್ಮಿಕ ಅಂಗವೈಕಲ್ಯ ರಕ್ಷಣೆಯವರೆಗೆ. ಹೊಂದಿಕೊಳ್ಳುವ ಪಾವತಿಗಳು: ಒಮ್ಮೆ ಮಾತ್ರ ಪಾವತಿಸಿ ಅಥವಾ ಸುಲಭ ಕಂತುಗಳಲ್ಲಿ ಪಾವತಿಸಿ. ಜಂಟಿ ಸಾಲಗಾರರಿಗೂ ಸಹ ಕವರೇಜ್ ಅನ್ವಯಿಸುತ್ತದೆ. ಗರಿಷ್ಠ ನಾಲ್ವರು ಸಹ ಸಾಲಗಾರರಿಗೆ ಕವರ್ ಒದಗಿಸಬಹುದು. ಹೆಚ್ಚುವರಿ ರಕ್ಷಣೆ: ನಿಮ್ಮ ಸಾಲದ ಮೊತ್ತದ 120% ವರೆಗೆ ನೀವು ಇನ್ಶೂರೆನ್ಸ್ ಮಾಡಬಹುದು. ಮತ್ತು ಇದರ ಅತ್ಯುತ್ತಮ ಅಂಶ, ಇದು ಬಹುತೇಕ ಯಾವುದೇ ಸಾಲಕ್ಕೂ ಸೂಕ್ತವಾಗಿದೆ. ಮನೆ, ಶಿಕ್ಷಣ, ವೈಯಕ್ತಿಕ, ವ್ಯವಹಾರ, ಚಿನ್ನದ ಸಾಲಗಳಿಗೂ ಸಹ ಹೊಂದಿಕೊಳ್ಳುತ್ತದೆ. ಆದ್ದರಿಂದ ನಿಮ್ಮ ಗುರಿ ಏನೇ ಇರಲಿ, ಅದು ಸರಿಯಾದ ಹಾದಿಯಲ್ಲಿ ಸಾಗುವಂತೆ ಖಚಿತಪಡಿಸಿಕೊಳ್ಳಲು ನಾವು ನಿಮಗೆ ಸಹಾಯ ಮಾಡುತ್ತೇವೆ. ಏಕೆಂದರೆ Canara HSBC Life Insurance ನಲ್ಲಿ ನಾವು ನಿಮ್ಮ ಮತ್ತು ನಮ್ಮ ಭರವಸೆಗಳನ್ನು ಉಳಿಸಿಕೊಳ್ಳುವುದಲ್ಲಿ ನಂಬಿಕೆ ಇಡುತ್ತೇವೆ. ಆಸಕ್ತಿದಾಯಕವಾಗಿದೆ ಅಲ್ಲವೇ? ಇಂದೇ ನಿಮ್ಮ ಸಲಹೆಗಾರರನ್ನು ಸಂಪರ್ಕಿಸಿ ಮತ್ತು ನಿಮ್ಮ ಭವಿಷ್ಯವನ್ನು ಒಟ್ಟಿಗೆ ಸುರಕ್ಷಿತವಾಗಿಸೋಣ.